ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತ ಏಳನೆಯ ಪದ್ಯ. ಆ ಪದ್ಯ ಹೀಗಿದೆ. ಭೋಂಕನೆ ಮನವಂ ಕದಡಿ ಕಲಂಕಿದ ಪುದು ಬಿಡದೆ ಮನಮನೊಲಿಸಿ ಒಲಿಸಿದ ಪುದಾದಂ ಕೆಳದಿ ಪಾಣ್ಮರಂಕುಸನಂಕುಸದ ಪಳಪುವಂ ಅವನ ಕಣ್ಗಳ ಬೆಳಪಂ. ಅದನ್ನು ಬಿಡಿಸಿ ಹೀಗೆ ಓದಬಹುದು. ಭೋಂಕನೆ ಮನವಂ ಕದಡಿ ಕಲಂಕಿದ ಪುದು ಬಿಡದೆ ಮನಮಂ ಒಲಿಸಿದ ಪುದು ಆದಂ ಕೆಳದಿ ಪಾಣ್ಮರಂಕುಸನ ಅಂಕುಶದ ಪೊಳಪುಂ ಅವನ ಕಣ್ಗಳ ಬೆಳಪುಂ. ಇದರ ಅರ್ಥ ಹೀಗಿದೆ. ಇವತ್ತೊಂದು ಘಟನೆ ನಡೆಯಿತು. ಭೋಂಕನೆ ಮನಮಂ ಕದಡಿತು, ಅದು ನನ್ನ ಮನಸ್ಸನ್ನು ತಕ್ಷಣವೇ ಭೋಂಕನೆ ಮನಮಂ ಕದಡಿ ಕಲಂಕಿದಬುದು. ಕಲಂಕಿದ ಅಂದರೆ ಅಲುಗಾಡಿಸ್ತಾ ಇದೆ, ಕಲಂಕಿ ಅಥವಾ ಕೆಸರು ಮಾಡ್ತಾ ಇದೆ, ಕಲಂಕಿದ ಪುದು. ಬಿಡದೆ ಮನವನ್ನು ಒನಲಿಸಿದ ಪುದು, ಬಿಟ್ಟು ಬಿಡದೆ ಮನವನ್ನು, ನನ್ನ ಮನಸ್ಸನ್ನು ಒನಲಿಸು ಅಂದರೆ ಕೆರಳಿಸುತ್ತಿದೆ. ಆದಂ ವಿಶೇಷವಾಗಿ ಕೆರಳಿಸಿದ, ಆದಮ್ ಅಂದರೆ ವಿಶೇಷವಾಗಿ, ಕೆಳದಿ ಯಾವುದು ಪಾಣ್ಬರಂ ಪಾಣ್ಬರಂಕುಸನ ಅಂಕುಶದ ಪೊಳಪು. ಪಾಣ್ಬರಂಕುಸ ಎನ್ನುವಂಥ ಬಿರುದಿರುವಂತಹ ಅರ್ಜುನನ ಅಥವಾ ಅರಿಕೇಸರಿಯ ಅಂಕುಶದ, ಅಂದರೆ ಆನೆಯನ್ನು ಏರಿ ಬಂದಾಗ ಹಿಡಿದಿರುವಂಥ ಅಂಕುಶದ ಹೊಳಹು ಮತ್ತು ಅವನ ಕಣ್ಗಳ ಬೆಳಪು, ಹಾಗೆಯೇ ಅವನ ಕಣ್ಣಲ್ಲಿದ್ದ ಬೆಳಕು, ಇವೆರಡೂ ಕೂಡ ನನ್ನ ಮನಸ್ಸನ್ನು ಸೂರೆಗೊಂಡಿವೆ, ನನ್ನ ಮನಸ್ಸನ್ನು ಕದಡುತ್ತದೆ ಸಖಿ ಅಂತ ಹೇಳ್ತಾಳೆ ಅವಳು.